ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Adithya Happy Vlogs. Friends, ನಿಮ್ಗೆಲ್ಲರಿಗೂ ಬೆಳ್ಳಿ ಸಾಮಾನು ತೊಳೆಯೋದು, ತೊಳೆದ್ರೆ ಮತ್ತೆ ಶೈನಿಂಗ್ ಹೊಂಟೋಗ್ಬಿಡುತ್ತೆ, ಮತ್ತು ಅದು ವಾರ ವಾರನೂ ಮತ್ತೆ ಕಪ್ಪಗಾಗ್ಬಿಡುತ್ತೆ ಅನ್ನೋ ಟೆನ್ಷನ್ ಇತ್ತು ಅಂತಂದರೆ ಈ ಥರ ಮಾಡಿ. ಕೋಲ್ಗೇಟ್ ಪೌಡ್ರಿಂದ ನಾನು ಯಾವಾಗಲೂ ಇದೇ ರೀತಿನೇ ಉಜ್ಜೋದು. ಕೋಲ್ಗೇಟ್ ಪೌಡ್ರಿಂದ ನೀವು ಬೆಳ್ಳಿ ಸಾಮಾನ ತೊಳ್ಕೊಳ್ಳೋದ್ರಿಂದ ಮತ್ತು ಅದು ಪದೇ ಪದೇ ಕಪ್ಪಗಾಗೋದಿಲ್ಲ. ನಾನು ಆಲ್ಮೋಸ್ಟ್ ಅದನ್ನು ವಾಶ್ ಮಾಡಿ 2 ವೀಕ್ಸ್ ಮೇಲಾಗಿತ್ತು. ಆದ್ದರಿಂದ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಡೈರೆಕ್ಟು ದೇವ್ರ ಮನೆಗೆ ನಮ್ಮದು ಬಿಸಿಲು ಬೀಳೋದ್ರಿಂದ ಸಡನ್ನಾಗಿ ಬ್ಲ್ಯಾಕ್ ಆಗೋಗ್ಬಿಡುತ್ತದು. ನೀವು ವಾರ ವಾರ ಎತ್ತಿ ಕ್ಲೀನ್ ಮಾಡ್ಕೊಳ್ಳೋ ಅಂಥವ್ರು ಇದನ್ನು, ಬಿಸಿಲು ಬೀಳಲ್ಲ, ಜಾಸ್ತಿ ಬಿಸಿಲು ಬೀಳಲ್ಲ ಅನ್ನೋರು, ವಾರ ವಾರ ಕ್ಲೀನ್ ಮಾಡ್ಕೊಳ್ಳೋರು ಈ ಥರ ಮಾಡ್ಬೋದು. ಕೋಲ್ಗೇಟ್ ಪೌಡ್ರಿಂದ ತೊಳೀತು ಅಂತಾರೆ, ಎಷ್ಟೇ ಐಟಮ್ ಇದ್ರೂ ಇದನ್ನು ಜಸ್ಟ್ ನಾನು ಇಷ್ಟು ಬೆಳ್ಳಿ ಸಾಮಾನ ಜಸ್ಟು 10 ನಿಮಿಷದಲ್ಲಿ ನಾನು ತೊಳೆದಿರೋ ಅಂಥದ್ದು. 10 ನಿಮಿಷದಲ್ಲಿ ತೊಳೆದು ಅದನ್ನೆಲ್ಲ ನೀಟಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಮುಗ್ದೋಯಿತು. ತುಂಬ ಕ್ಲೀನ್ ಅಂದರೆ ನೀಟ್ ಅಂದರೆ ನೀಟಾಗಿರುತ್ತೆ ಅದು. ಮತ್ತು ಅದಕ್ಕೆ ನಾವು ಯಾವುದೇ ರೀತಿ